ಬೆಳಗಾಗೋದಕ್ಕೆ ಇನ್ನೂ ಸ್ವಲ್ಪ ಸಮಯ ಇತ್ತು. ವಿಶ್ವಾಮಿತ್ರ ನಿದ್ದೆ ಬಂದಿಲ್ಲ ರಾತ್ರಿ ಎಲ್ಲ. ಯಾಕಂದ್ರೆ ದೊಡ್ಡ ಮಹತ್ತಿನ ಸಾಧನೆ ಆಗೋದಿದೆ ಇವತ್ತು. ಆ ಸಾಧನೆ ಹಿಂದಿನ ದಿವಸ ನಿದ್ದೆ ಬರುತ್ತಾ ಯಾರಿಗಾದ್ರೂ? ಮರುದಿನ ಒಂದು ದೊಡ್ಡ ಸಾಧನೆ ಇದೆ, ದೊಡ್ಡ ಕೆಲಸ, ತನಗೋಸ್ಕರ ಅಲ್ಲ, ಇಡೀ ಪ್ರಪಂಚಕ್ಕೊಂದು ದೊಡ್ಡ ಸಾಧನೆ ಆಗುವಂತ ಕೆಲಸ ಇದೆ. ಅದು ಕಾರಣೀಭೂತನಾಗುವಂತವನು ವಿಶ್ವಾಮಿತ್ರ. ಅವನ ತಲೆಯಲ್ಲಿ ನೂರು ಓಡ್ತಿರ್ಬೇಕು, ನಿದ್ದೆ ಬಂದಿಲ್ಲ. ಅದಕ್ಕಿಂತ ಹೆಚ್ಚಾಗಿ ತನ್ನ ಪಕ್ಕದಲ್ಲೇ ರಾಮ ಲಕ್ಷ್ಮಣರು ಮಲ್ಕೊಂಡಿದ್ದಾರೆ. ಎದ್ದು ಕೂತ, ಇನ್ನು ಸ್ವಲ್ಪ ಹೊತ್ತಿಗೆ ಸೂರ್ಯೋದಯ ಆಗತ್ತೆ. ಅವಾಗ ಅವನು ಹೇಳಿದಂಥ ಮಾತು ಅತ್ಯಂತ ಪ್ರಸಿದ್ಧವಾದಂಥ ಮಾತು. ಎಲ್ಲ ದೇವಸ್ಥಾನಗಳಲ್ಲಿ ಬೆಳಿಗ್ಗೆ ದೇವತೆಗಳನ್ನ ಎಬ್ಸೋದು ಅಂತ. ದೇವ್ರನ್ನ ಎಬ್ಸೋಕಾಗತ್ತಾ? ಮಲ್ಕೊಳ್ಳದೆ ಇರುವಂತಹ ದೇವ್ರನ್ನ ಎಬ್ಸೋದು ಹೇಗೆ? ಎಂದು ಮಲ್ಕೊಳ್ಳಲ್ಲ, ದೇವ್ರು ಮಲ್ಕೊಂಡ್ರೆ ಪ್ರಪಂಚ ಮಲಗ್ ಹೋಗುತ್ತೆ. ಆದ್ರೆ ಎಬ್ಸೋದೊಂದು ಕ್ರಿಯೆ, ನಮ್ಗೆ ಸಂತೋಷ. ಅವನು ನಮ್ಮ ಹಾಗೆ ಮಾನುಷ ರೂಪ ಅಂತ ತಗೊಂಡು ಅವನು ನಿದ್ದೆ ಮಾಡ್ತಾನೆ, ಅವನು ಹೇಳ್ತಾನೆ ಅನ್ಕೊಂಡು ನಾವು ಮಾಡ್ತಿರುವಂಥದ್ದು. ಈ ಶ್ಲೋಕ ಬಹಳ ಪ್ರಸಿದ್ಧವಾದಂತಹದ್ದು. ಕೌಸಲ್ಯ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾನ್ಹಿಕಂ ಅಂತ ಹೇಳುದು. ಇದು ರಾಮಾಯಣದ ಮಾತು ಅಂತ ಬಹಳ ಜನ ಗೊತ್ತಿಲ್ಲ. ವಾಲ್ಮೀಕಿ ರಾಮಾಯಣದ ಭಾಗ ಇದು. ಇದರ ಅರ್ಥ ಏನು? ಕೌಸಲ್ಯ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಕೌಸಲ್ಯ ದೇವಿಯಿಂದ ಹಡೆದಂತಹ ಸುಪುತ್ರನಾದ ರಾಮನೇ, ಈಗೋ ಪೂರ್ವ ದಿಕ್ಕಿನಲ್ಲಿ ಇನ್ನೇನು ಸ್ವಲ್ಪ ಹೊತ್ತಿಗೆ ಸೂರ್ಯೋದಯ ಆಗ್ತಾ ಇದೆ. ನರಶ್ರೇಷ್ಠ, ನರಶಾರ್ದೂಲ, ನರಶ್ರೇಷ್ಠ ಹೇಳಪ್ಪ, ದೈಹಿಕವಾದಂತಹ ಹಗಲು ಕೃತ್ಯವಾದಂತಹ ಸಂಧ್ಯಾಚರಣೆಯನ್ನು ಮಾಡ್ಕೋಬೇಕು. ಬೆಳಗ್ಗೆ ಎದ್ದ ತಕ್ಷಣ ಸಂಧ್ಯಾ ವಂದನೆ ಮಾಡ್ಬೇಕು. ಆ ಸಂ ದೈವ ಮಾನ್ವಿಕಂ, ಆಹ್ನಿಕವನ್ನು ಮಾಡ್ಬೇಕಾಗ್ತದೆ, ಹೇಳಪ್ಪ ಅಂತ ಇರ್ತಾರೆ. ಇದು ಶ್ಲೋಕ ಬಹಳ ಸುಲಭ ಹೇಳೋದಕ್ಕೆ. ಕೌಸಲ್ಯ ಸುಪ್ರಜಾರಾಮ, ಕೌಸಲ್ಯ ಮಗ, ಒಳ್ಳೆ ಮಗ. ಪೂರ್ವ ಸಂಧ್ಯಾ ಪ್ರವರ್ತತೆ, ಇನ್ನು ಸ್ವಲ್ಪ ಹೊತ್ತಿಗೆ ಬೆಳಗಾಗತ್ತೆ. ಉತ್ತಿಷ್ಠ ನರಶಾರ್ದೂಲ, ಅತ್ಯಂತ ನರಶ್ರೇಷ್ಠ, ಸಿಂಹದ ನರಲ್ಲಿ ಸಿಂಹನಾದಂಥವನೇ ಹೇಳಪ್ಪ, ಆಹ್ನಿಕ ಮಾಡು ಅಂತ ಹೇಳುವಂಥ ಮಾತು. ಇದ್ರಲ್ಲಿ ಏನ್ ಅದ್ಭುತ ಇದೇ ವಾಲ್ಮೀಕಿ ಶಕ್ತಿ ಇರುವಂಥದ್ದು. ಒಂದು ಪದ ಪದದಲ್ಲಿ ಅತ್ಯಂತ ಅದ್ಭುತವಾದ ಅರ್ಥವನ್ನು ಇಟ್ಟಿದ್ದಾರೆ. ಮೊಟ್ಟ ಮೊದಲನೇ ಮಾತು, ಯಾವ ಕಾಲ ಕಾಲ ಇದು? ಯಾವ ಕಾಲದಲ್ಲಿದ್ದೀವಿ ನಾವೀಗ? ರಾಮ ಆಗ ಬಂದಂತಹ ಕಾಲದೊಳಗೆ ನಾನು ಮೊದಲು ಹೇಳಿದ ಹಾಗೆ ಎಲ್ಲರೂ ಕ್ಷತ್ರಿಯರೆಲ್ಲ ನಿಶೇಷರಾಗಿದ್ರು. ಪರಶುರಾಮರು ಕೊಡ್ಲಿ ಹಿಡ್ಕೊಂಡು ಎಲ್ಲ ಕ್ಷತ್ರಿಯರನ್ನ ಕೊಂದು ಹಾಕಿದ್ರು. ಕ್ಷತ್ರಿಯ ಶಕ್ತಿ ಕಮ್ಮಿ ಆದಾಗ ರಾಕ್ಷಸ ಶಕ್ತಿ ಬೆಳೆದಿಲ್ಲತ್ತೆ. ಅದಾಗಿತ್ತು. ರಾವಣ ಪ್ರಚಂಡನಾಗಿದ್ದ. ದಕ್ಷಿಣದ ಕೆಳಗಿದ್ದಂಥ ರಾವಣ ಇಡೀ ದಕ್ಷಿಣ ಭಾರತವನ್ನ ತಗೊಂಡ್ಬಿಟ್ಟಿದ್ದ. ಬರೀ ರಾಕ್ಷಸ ಪರಂಪರೆ ನಡೆದು ಬಿಟ್ಟಿತ್ತು ಅಲ್ಲಿ. ಮೇಲೊಂದ್ ಸ್ವಲ್ಪ ಜನ ಅಯೋಧ್ಯ ರಾಜರು ಕೂತಿದ್ದಾರೆ. ಅವರೊಬ್ರು ಹೋಗ್ಬಿಟ್ರೆ ಮುಗೀತು, ಇಡೀ ಭಾರತ ದೇಶ ಅವನ ಕೈಯಲ್ಲಿ ಬರ್ತಿತ್ತು. ಅದೇ ಪ್ರಯತ್ನದಲ್ಲಿ ರಾವಣ ಇದ್ದ. ಅಂತಹ ಕಾಲದಲ್ಲಿ ಸೂರ್ಯನ ಹಾಗೆ ಬಂದವನು ರಾಮ.
ಆ ರಾಕ್ಷಸ ಶಕ್ತಿ ಹೋಗಿ ಮತ್ತೆ ಅಧ್ಯಾತ್ಮ ಶಕ್ತಿ ಮೇಲೆ ಬರಬೇಕು, ಸಾತ್ವಿಕ ಶಕ್ತಿ ಮೇಲೆ ಬರಬೇಕು. ಅದು ಬರಬೇಕಾದ್ರೆ ಪರಶುರಾಮರು ಮಾಡಿದ ಅನಾಹುತವನ್ನು ಅಳಿಸಿ ಶಕ್ತಿಶಾಲಿಯಾದ ಕಾಲನ ತರಬೇಕು. ಆ ತರುವಂತ ಶಕ್ತಿ ಇದ್ದದ್ದು ರಾಮನಿಗೆ ಮಾತ್ರ ಅಂತ ವಿಶ್ವಾಮಿತ್ರರಿಗೆ ಗೊತ್ತು. ಇವತ್ತಿನ ದಿವಸ ಬೆಳಗಾಗೋ ದಿನ ಬೆಳಗಾಗತ್ತೆ, ಅದೇನು ಪೂರ್ವ ಸಂಧ್ಯಾ ಪ್ರವರ್ತತೆ ನಿತ್ಯ ಆಗುವಂತಹದ್ದು. ಆದ್ರೆ ಇವತ್ತಿನ ದಿನ ಮುಖ್ಯ, ಯಾಕಂದ್ರೆ ಇಡೀ ಜಗತ್ತಿಗೆ ತಿಳಿಬೇಕಾಗಿದೆ, ರಾಮ ಬಂದಿದ್ದಾನೆ, ಹುಡುಗ ಅಲ್ಲ ಇವನು, ಬರೀ ರಾಜಕುಮಾರ ಅಲ್ಲ, ಇಡೀ ಜಗತ್ತನ್ನು ಉದ್ಧಾರ ಮಾಡಕ್ ಬಂದಂತಹ ಶಕ್ತಿ ಅಂತ ಜಗತ್ತಿಗೆ ತೋರಿಸ್ಬೇಕಾಗಿದೆ. ಈ ರಾಮ ಸೂರ್ಯನನ್ನ ಜಗತ್ತಿಗೆ ಪರಿಚಯ ಮಾಡ್ಬೇಕು. ಆ ಸಂಧ್ಯಾ, ಆ ಬೆಳಗಾಗ್ತಾ ಇದೆ ಈಗ, ಆ ಶಕ್ತಿ ನಿನಗೆ ಬರುತ್ತೆ ಈಗ, ಅದಕ್ಕೆ ಹೇಳು ಮೇಲೆ, ಆ ಕೆಲಸ ನೀನ್ ಮಾಡ್ಬೇಕು ಮಗು, ಹೇಳಪ್ಪ ಮೇಲೆ. ಅಂತ ಅದ್ಭುತ ಮಾತದು. ಕ್ಷತ್ರ ಶಕ್ತಿ ಹೋದಾಗ ಆಧ್ಯಾತ್ಮಿಕ ಶಕ್ತಿ ಬರ್ಬೇಕಾದ್ರೆ ವಿಷ್ಣು ಶಕ್ತಿ ಕೂತಿದೆ ಈಗ ರಾಮ ಅನ್ನುವಂಥದ್ದು. ಅದ್ರ ಮೂಲಕ ಆಗ್ಬೇಕಾದದ್ದು. ಯಾರ ಮೂಲಕ ಆಗ್ಬೇಕು? ವಿಶ್ವಾಮಿತ್ರನ ಮೂಲಕನೇ ಆಗ್ಬೇಕದು. ಬಲ ಅತಿ ಬಲ ಕೊಟ್ಟಿದ್ದಾನೆ, ಗಾಯತ್ರಿ ಮಂತ್ರ ಉಪದೇಶ ಮಾಡಿದ್ದಾನೆ, ಇದೆಲ್ಲ ಶಕ್ತಿ ಮಾಡಿದ್ದು ಎದಕ್ಕೋಸ್ಕರ? ತನಗೋಸ್ಕರ ಏನೂ ಅಲ್ಲ. ನೀವು ಕಥೆಯಲ್ಲಿ ಮುಂದೆ ನೋಡ್ತೀರಿ, ರಾಮ ಮದುವೆ ಆದ್ಮೇಲೆ ಒಂದು ದಿವಸ ಕೂಡ ವಿಶ್ವಾಮಿತ್ರ ಇರಲ್ಲ, ರಾಮಾವತಾರದಿಂದ ಹೊರಗೋಗ್ಬಿಡ್ತಾನೆ, ಮುಂದೆ ಬರೋದೇ ಇಲ್ಲ. ಅವನಿಗೆ ಆಗ್ಬೇಕಾದದ್ದು ಏನೂ ಇಲ್ಲ ವಿಶ್ವಾಮಿತ್ರರಿಗೆ. ಆದ್ ಹೇಳ್ತಾರೆ, ಮಲ್ಕೊಂಡಾಗ ನೋಡ್ತಾರೆ, ಪಕ್ಕದಲ್ಲಿ ಮಲ್ಕೊಂಡಿದ್ದಾನೆ ರಾಮ. ಕೌಸಲ್ಯ ಸುಪ್ರಜ, ಮೊದ್ಲೇ ಮಾತೇ ನೋಡೋಣ, ಮೊದ್ಲೇ ಮಾತು ಕೌಸಲ್ಯ ಸುಪ್ರಜ. ಕೌಸಲ್ಯನ್ ಮಗ ಅಂತ ಹೇಳ್ತಾನೆ, ದಶರಥ ಮಗ ಅಂತ ಹೇಳಲ್ಲ. ಎರಡು ಕಾರಣಕ್ಕೆ ಕಿರಿಕಿರಿ ಮಾಡಿದ್ದಾನೆ ದಶರಥ ಕಳಿಸೋದಕ್ಕೆ ಅಲ್ವಾ? ಕೊರಕರ ಮಾಡಿ ಕಳ್ಸಲ್ಲ, ಏನಾದ್ರೂ ಮಾಡಿ ಸಿಟ್ಟ ಕೊಟ್ಟು ಇಲ್ಲ ಬಳಸಲ್ಲ, ಮೊದಲು ಹೂ ಅಂದೋ ಹಿಂಗ ಅಂದಿದ್ದಾನೆ, ಯಾಕೋ ಕಿರಿಕಿರಿ ಮನುಷ್ಯ ಇವನು ಅಂತ. ಅವನ್ ಮಗ ಅಂತ ಅಂದಿಲ್ಲ ಅವನು. ಏನು ಮಾತಾಡದೆ, ಒಂದು ಮಾತಾಡದೆ ರಾಮನ ಕಳಿಸ್ಕೊಡೋದು ತಕ್ಷಣ ಕಳಿಸಿದ್ಲಲ್ಲ ಸುಪ್ರಜೆ, ಸುಪ್ರಜಾನ ಕಳಿಸ್ಕೊಟ್ಲಲ್ಲ, ರಾಮನ್ನ ಕಳಿಸ್ಕೊಟ್ಲಲ್ಲ ಕೌಸಲ್ಯ, ನಿಜವಾಗ್ಲೂ ದೊಡ್ಡ ಮಾತೆ ಯಾಕೆ. ಮತ್ತೆ ಇನ್ನೊಂದು, ರಾಮನಿಗೆ ದಶರಥನ ರಕ್ತ ಸಂಬಂಧ ಇಲ್ಲ, ಪಾಯಸದ ಮೂಲಕ ಹುಟ್ಟಿದವನು ಅವನು. ಆದ್ರೆ ಅಮ್ಮನ ಗರ್ಭದಲ್ಲಿ ಹನ್ನೆರಡು ತಿಂಗಳಿದ್ದಾನೆ, ಅಮ್ಮನ ಸಂಬಂಧ ಹೆಚ್ಚು. ಕೌಸಲ್ಯ ನಿಜವಾದ ಮಗ ಅವನು, ದಶರಥನ ಮಗನೇ ಅಲ್ಲ ಹಾಗೆ ನೋಡಿದ್ರೆ ಅವನು. ಅದಕ್ಕೆ ಹೇಳ್ತಾರೆ ಸುಪ್ರಜ ಕೌಸಲ್ಯ ಸುಪ್ರಜ ರಾಮ, ಬಾರಪ್ಪ ಕೌಸಲ್ಯ ಮಗಪ್ಪ ನೀನು, ವೀರ ಮಾತೆಗೆ ತಕ್ಕ ಪುತ್ರ ನೀನು. ಸಂಸ್ಕೃತದಲ್ಲೊಂದು ಮಾತಿದೆ, ಪಿತು ಶತಗುಣಂ ಮಾತಾ ಅಂತದೆ. ಅಂದ್ರೆ ತಂದೆಯ ಹತ್ತು ಗುಣ ಹೆಚ್ಚು ತಂದೆ ತಾಯಿಗಿರ್ತದೆ ಅಂತ. ತಂದೆಗಿಂತ ಹತ್ತು ಗುಣ ಹೆಚ್ಚು ತಾಯಿದು ಶಕ್ತಿ. ಅದಕ್ಕೆ ನಮ್ಮಲ್ಲಿ ಉಪನಿಷತ್ತಲ್ಲಿ ಕೂಡ ನಮ್ಮ ಶಾಸ್ತ್ರಗಳಲ್ಲಿ ಮಾತೃದೇವೋಭವ ಫಸ್ಟ್, ಆಮೇಲೆ ಪಿತೃದೇವೋಭವ, ಆಮೇಲೆ ಆಚಾರ್ಯ ದೇವೋಭವ. ಮಾತೃ ಬಹಳ ಮುಖ್ಯ ನಮ್ಮ ಭಾರತದಲ್ಲಿ. ಆಕೆಗೆ ತಂದೆಗಿರೋದಕ್ಕಿಂತ ನೂರು ಪಟ್ಟು ಸಾವಿರ ಪಟ್ಟು ಶಕ್ತಿ ತಾಯಿಗಿದೆ ಅಂತ ಹೇಳ್ತಾರೆ. ಯಾಕಂದ್ರೆ ತಾಯಿದು ಕರುಳ ಸಂಬಂಧ ಅದು, ಅದರಿಂದ ಅದು ಮುಖ್ಯ ಅಂತ ಹೇಳ್ತಾರೆ. ಅಂಥ ರಾಮ ಕಳಿಸ್ಬಿಟ್ಟಿದ್ದ ಅಲ್ಲಿ ನೋಡಿ, ವಿಶ್ವಾಮಿತ್ರ ಕಡೆ ಕಳಿಸ್ಬಿಟ್ಲಲ್ಲ, ಏನು ಒಂದು ವಿಚಾರ ಕೂಡ ಮಾಡ್ಲಿಲ್ಲ. ಆಕೆಗೆ ರಾಮನ ಮೇಲೂ ನಂಬಿಕೆ ಇದೆ, ರಾಮ ಎಲ್ಲಿ ಹೋದ್ರೆ ಗೆದ್ದು ಬರ್ತಾನೆ ಅಂತ ನಂಬಿಕೆ ಆಕೆಗಿದೆ. ಅದಲ್ಲದೆ ವಿಶ್ವಾಮಿತ್ರರಿದ್ದಾರೆ, ಕಾಪಾಡ್ತಾರೆ ಅಂತ ನಂಬಿಕೆ ಇದೆ. ತನ್ನ ಮಗನ ಮೇಲೆ, ಆ ಪರಿಸ್ಥಿತಿ ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡವಳು ಕೌಸಲ್ಯ. ಆದ್ರಿಂದ ಆಕೆ ಕೌಸಲ್ಯ ಸುಪ್ರಜಾ ಅವನು, ಕೌಸಲ್ಯ ಮಗ ಅವನು. ಮತ್ತಿನ್ನೊಂದು ಸುಪ್ರಜಾ ಅಂದ್ರೆ ಏನರ್ಥ? ಸತ್ಪುತ್ರ ಅಂತ. ಎಂತ ಸತ್ಪುತ್ರ ಅವನು? ಬಹಳ ಮಜಾ ಇದೆ. ಅವನು ವಿಚಿತ್ರ ಕರ್ಮದಲ್ಲಿ ಹುಟ್ಟಿದಂಥವನು ರಾಮ. ಮೊದಲೇ ಹೇಳಿದ ಹಾಗೆ ಆಕಸ್ಮಿಕವಾಗಿ ಹುಟ್ಟಿದವನಲ್ಲ ಅವನು. ನಾವೆಲ್ಲ ಆಕಸ್ಮಿಕ ಪುತ್ರರೆಲ್ಲ ನಾವು. ಅವನು ಹಾಗಲ್ಲ, ಆರಿಸ್ಕೊಂಡು ಹುಟ್ಟಿದವನು ಅವನು. ವಿಚಾರ ಮಾಡಿ ದಶರಥನ ಮಗನೇ ನಾನು ಆಗ್ಬೇಕು ಅಂತ ತೀರ್ಮಾನ ಮಾಡಿ ಹುಟ್ಟಿದಂಥವನು. ಆದ್ರಿಂದ ಸುಪ್ರಜ ಅವನು. ಮತ್ತಿನ್ನೊಂದು ಪಾಯಸದ ರೂಪ ಬಂದವನು ಕೌಸಲ್ಯ ಗರ್ಭ ಸೇರಿ ಲೋಕೋತ್ತರ ಕಾಲ ಪೂರ್ಣ ಸಂವತ್ಸರ ಅಲ್ಲಿದ್ದು, ಹನ್ನೆರಡು ತಿಂಗಳಲ್ಲಿದ್ದು ಚೈತ್ರದಲ್ಲಿ ಹುಟ್ಟಿದಂತಹ ಮಗು ಅವನು. ಕೃತಕವಾಗಿ ಹುಟ್ಟಿದಂತಹ ಮಗು ಅಲ್ಲ ಅವನು. ಆದ್ರಿಂದ ಇವನ ಮನೆತನದೊಳಗೆ ಇಕ್ಷ್ವಾಕು ವಂಶದಲ್ಲೇ ಹಿಂದೆ ಕೆಲವು ರಾಜರು ಬಂದಿದ್ದಾರೆ, ವಿಚಿತ್ರ ವಿಚಿತ್ರ ರಾಜರು ಬಂದಿದ್ದಾರೆ ಅಲ್ಲಿ ಇಕ್ಷ್ವಾಕುಗಳು. ಅದರಲ್ಲೊಬ್ಬವ ಅಶ್ಮಕ ಅಂತ ಒಬ್ಬ ರಾಜ. ಅಶ್ಮಕನ ತಾಯಿ ಹನ್ನೆರಡು ವರ್ಷ ಗರ್ಭಸ್ಥಳಾಗಿದ್ಲಂತೆ. ಹಡಿಲೇ ಇಲ್ಲ ಮಗನ, ಹನ್ನೆರಡು ವರ್ಷ. ಕೊನೆ ಬೇಜಾರಾಗಿ ಹೊಟ್ಟೆ ಹೊಡ್ಕೊಂಡ್ಲು, ಆಮೇಲೆ ಹುಟ್ಟಿದ್ದದು. ಅದು ಬೇಸಿಗೆ ಯಾವ ಹುಟ್ಟತಪ್ಪ ಇದು ಅನ್ನಂಗಾಯ್ತು ಇಕ್ಷ್ವಾಕು ಅಶ್ ಅಶ್ಮಾಕ ಅಂತ. ಇನ್ನೊಬ್ಬ ಸಗರ ಅಂತ ಹುಟ್ಟಿದ. ಸಗರ ಅಂದ್ರೆ ವಿಷದಂತೆ ಹುಟ್ಟಿದವನು, ಗರ ಅಂದ್ರೆ ವಿಷ, ವಿಷ ಜೊತೆಗೆ ಹುಟ್ಟಿದಂಥವನು ಅವನು, ಅವನೊಬ್ಬ ರಾಜ. ಇನ್ನೊಬ್ಬ ಕಲ್ಮಾಷಪಾದ ಅಂತ ಇದ್ದ, ಕಾಲಲ್ಲಿ ವಿಷಯ ಹೊತ್ಕೊಂಡಿದ್ದ ಅವನು, ಅವನೊಬ್ಬ ರಾಜ. ಹೀಗೆ ಅವರ ಹಾಗೆ ಬರಲಿಲ್ಲ ಇವನು. ಇವನು ಅಮೃತಪಾದನಾಗಿ, ಅಮೃತವದನನಾಗಿ, ಸರ್ವಾಂಗ ಅಮೃತಮಯನಾಗಿ, ಸಂಪೂರ್ಣನಾಗಿ, ಸರ್ವೇಶ್ವರನಾಗಿ ಹುಟ್ಟಿದಂಥವನು ಇವನು. ಅದಕ್ಕೆ ಸುಪ್ರಜ ಅಂತ ಅವ್ರ ಹೆಸರು. ಸುಪ್ರಜ ಅಂದ್ರೆ ಸಮರ್ಥವಾದಂತ ಮಗ. ಕೌಸಲ್ಯ ಸುಪ್ರಜ ರಾಮ. ರಾಮ ಅನ್ನೋ ಪದ ಇದೆಯಲ್ಲ, ರಾಮ ಅಂತ ಪದವನ್ನ ವಶಿಷ್ಠರು ಇಟ್ಟದ ಹೆಸರು. ನಿಮ್ಗೆ ಗೊತ್ತಿರ್ಬೇಕು, ಇವನೊಬ್ಬನೇ ರಾಮ ಅಲ್ಲ ಇರೋದು, ಇವನ ಹಿಂದಿನ ಅವತಾರವೂ ರಾಮನೇ. ಅವನು ರಾಮನೇ. ಅವನು ಕೊಡ್ಲಿ ಹಿಡ್ಕೊಂಡಿರೋದು ಪರಶುರಾಮ ಅಂತ ಕರೆದಿವಿ ಅಷ್ಟೇನೆ. ಅವನ ಹೆಸರು ರಾಮ ಅಂತ ಇರೋದು. ಪರಶು ಅಂದ್ರೆ ಕೊಡ್ಲಿ, ಕೊಡ್ಲಿ ಹಿಡ್ಕೊಂಡಂತ ರಾಮ ಅಂತ ಪರಶುರಾಮ ಅಂತ ಕರೆದ್ವಿ. ಅವನ ಹೆಸರು ರಾಮನೇ. ಆದ್ರಿಂದ ದಯವಿಟ್ಟು ತಿಳ್ಕೊಬೇಕಾದ್ದು, ಒಂದು ರಾಮ ಅವತಾರದಿಂದ ಮತ್ತೊಂದು ರಾಮ ಅವತಾರಕ್ಕೆ ಹೋಗ್ತಾ ಇದ್ವಿ ನಾವೀಗ. ಪರಶುರಾಮ ಅವತಾರ ಆದ್ಮೇಲೆ ರಾಮ ಅವತಾರ, ಅದು ರಾಮ, ಇದು ರಾಮನೇ. ಆದ್ರೆ ಇಲ್ಲಿ ವ್ಯತ್ಯಾಸ ಆಗಿದೆ. ಎಷ್ಟು ಸುಂದರ ರಾಮ ಅಂತ ವಶಿಷ್ಠ ಹೆಸರಿಡೋದು. ರಮಂತೆ, ಯಾರು ನೋಡಿದ ತಕ್ಷಣ ಆಕರ್ಷಣೆ ಆಗುತ್ತೋ ಅವನು ರಾಮ. ನೋಡಿದ ತಕ್ಷಣ ಆಕರ್ಷಣೆ ಆಗುವಂತ ರಾಮ. ಅವನು ಎಷ್ಟು ಕಡೆ ಚೆನ್ನಾಗಿದ್ದ ಅಂದ್ರೆ ಅವನು ಅವನ ಶತ್ರುಗಳು ಕೂಡ ಅವನು ಇಷ್ಟಪಟ್ರಂತೆ. ಈ ಒಂದು ಮಾತಲ್ಲಿ ಹೇಳಿದ್ದೆ ಹಿಂದೆ ನಾನು.
ವಾಲಿನ ಬಾಣ ಹೊಡಿತಾನಲ್ಲ ರಾಮ, ವಾಲಿ ಬೀಳ್ತಾನೆ, ಸಾಯ್ತಾನೆ. ಸಾಯೋದಕ್ಕಿಂತ ಮೊದಲು ಇವನು ನೋಡ್ತಾನೆ, ಇವನ್ನ ಹೇಳ್ತಾನೆ, ನರಾಧಿಪತಿ ಪುತ್ರ ಪ್ರಥಿತ ಪ್ರಿಯದರ್ಶನ ಅಂತಾನೆ. ಏನು ಚಂದ ಇದೆಯೋ ಹುಡುಗ ನೀನು ಅಂತಾನೆ. ಅನ್ನೋಕ್ ಸಾಧ್ಯ ಇದೆ ಯಾರಾದ್ರು? ಎದೆ ಬಾಣ ಹೊಡೆದವರು ಸಾಯೋ ಹೊತ್ತಲ್ಲಿ ತನ್ನ ಬಾಣ ಹೊಡೆದವನಿಗೆ ಶಾಪ ಹಾಕ್ತಾರಲ್ವಾ, ಅಂಥದ್ದು ಅವ್ನು ಹೇಳ್ತಾನೆ, ಏನ್ ಚಂದ ಇದೆಯೋ ಹುಡುಗ ನೀನು ಅಂತಾನೆ. ತಾರೆ ಓಡಿ ಬರ್ತಾಳೆ, ವಾಲಿನ ಹೆಂಡತಿ ಓಡಿ ಬರ್ತಾಳೆ, ಕಣ್ಣಲ್ಲಿ ನೀರು ತುಂಬಿಕೊಂಡು ಗಂಡ ಸಾಯೋದನ್ನ ನೋಡ್ತಾಳೆ. ರಾಮನ್ ಬಗ್ಗೆ ಕೇಳಿದ್ದಾಳೆ, ನೋಡಿಲ್ಲ ಆಕೆ. ಯಾರು ರಾಮ ಅವನು ನೋಡ್ತಾಳೆ, ಅಲ್ಲಿ ಬಿಲ್ ಹಿಡ್ಕೊಂಡು ನಿಂತಿದ್ದಾನೆ. ತಕ್ಷಣ ತಾರೆ ಹೇಳುವಂಥದ್ದು, ಏನ್ ಚಂದ ಇದೆಯೋ ಮಾರಾಯ ನೀನು, ಗಂಡನ ಕೊಂದಂಥ ವೈರಿ ಅವನ್ಗಂತ ಚಂದ ಇದೆಯೋ, ಅದಕ್ಕೆ ರಾಮ ಅನ್ನೋದು. ರಮಂತೆ ರಾಮ, ಎಂಥವ್ರ ಮನಸ್ಸನ್ನು ಎಳೆದು ಬಿಡುವಂಥವನು ರಾಮ ಅವನು, ಅಂಥ ಪ್ರಿಯದರ್ಶನ ಅವನು. ಮಂಡೋದರಿ, ಶೂರ್ಪಣಿಕೆ ಅವ್ರು ಎಲ್ರು ಹೇಳ್ತಾರೆ, ಅಯ್ಯೋ ಇಂಥ ಸುಂದರ ನೋಡ್ಲಿಲ್ಲ ನಾನು. ಶೂರ್ಪಣಿಕೆ ಮುಂದೆ ಬರುತ್ತೆ ಕತೆ ಅದು. ಬಂದಾಗ ಇವನಂತ ಚೆಲುವ ಜಗತ್ತಲ್ಲಿ ಇಲ್ಲೇ ಇಲ್ಲಲ್ಲ ಯಾರು, ಅವ್ನ ನಡಿಗೆ ಶಬ್ದ ಚೆನ್ನಾಗ. ದಶರಥ ಹೇಳ್ತಾನೆ, ಮಗ ಬರ್ಬೇಕಾದ್ರೆ ಮಾಳಿಗೆ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ನಂತೆ. ನೋಡೋದೇನು, ರಾಮನ್ ನೋಡ್ಬೇಕು ಬರೋದು, ಅರಮ ತನ್ನ ಅರಮನೆಗೆ ಬರೋದನ್ನ, ಅವ್ನ ನಡಿಗೆ ಚಂದ ನೋಡ್ಬೇಕು ಅಂದ್ರೆ ರಾಮನ ಪ್ರತಿಯೊಂದು ಅಷ್ಟು ಸುಂದರ, ಅಷ್ಟು ಅಲಂಕಾರವಾಗಿರುವಂತಹದ್ದು. ಸೀತೆ ಕೂಡ, ಸೀತೆ ಬಿಡಿ ಅದ ಮಾತೇ ಇಲ್ಲ. ಮಂಡೋದರಿ, ಹನುಮಂತ, ಹನುಮಂತ ಹೇಳ್ತಾನೆ, ಒಬ್ಬ ಮನುಷ್ಯ ಹಿಂಗಿರೋಕ್ ಸಾಧ್ಯ ಇದೆಯಾ ಅಂತ. ಅಂತಹ ಸುಂದರವಾದ ರಾಮ ಇದ್ದಾನೆ. ಕೌಸಲ್ಯ ಸುಪ್ರಜಾ ರಾಮ. ಆ ರಾಮನ ರೂಪ ವಿಶ್ವಾಮಿತ್ರನ ಬೆರಗೊಳಿಸ್ಬಿಟ್ಟಿದೆ. ಮೊದಲು ಕಂಡಿರ್ಲಿಲ್ಲ ಅವ್ರು. ಕಳಿಸ್ಕೊಡು ಅಂದ್ರು. ಬಂದ ಹುಡುಗ ಅವನ ಜೊತೆಗೆ ಮಾತಾಡ್ತಾ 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 ವಿಶ್ವಾಮಿತ್ರರು ಮರಳಾಗಿ ಹೋಗಿದ್ದಾರೆ. ಅವ್ರಿಗೆ ಅನ್ನಿಸ್ಬಿಟ್ಟಿದೆ, ನಾನು ಕೌಶಿಕ ಆಗಿದ್ದೆ, ಹಣದ ಹಿಂದೆ ಹೋದೆ, ಅಧಿಕಾರದ ಹಿಂದೆ ಹೋದೆ, ಕಾಮಧೇನು ಬೇಕು ಅಂತ ಹೋಗಿ ವಿಶ್ವಶೆಟ್ಟರನ್ನು ದಾಳಿ ಮಾಡಿದೆ, ಅವರ ಮಕ್ಕಳನ್ನು ಕೊಂದು ಹಾಕಿದೆ, ನಾನು ದ್ವೇಷ ಕಟ್ಕೊಂಡೆ, ತ್ರಿಶಂಕು ಕಡೆ ಹೋದೆ, ಊರ್ವಶಿ ಕಡೆ ಹೋದೆ, ಹಿಮಾಲಯದಲ್ಲಿ ತಪಸ್ಸು ಮಾಡಿದೆ, ಅಷ್ಟು ವರ್ಷ ತಪಸ್ಸು ಮಾಡಿದೆ, ಶಿವನ್ ದರ್ಶನ ಆಯ್ತು. ಇದೆಲ್ಲ ಮಾಡಿದ್ದಿದೆಯಲ್ಲ, ಇದೆಲ್ಲ ಒಂದು ಭಾಗ ಆದ್ರೆ ರಾಮನ್ ಕಂಡದ್ದು ಇನ್ನೊಂದು ಭಾಗ. ಈಗ ನಾಳೆ ಅವತಾರ ಪುರುಷ ರಾಮ ಸಣ್ಣವನಲ್ಲ, ನನ್ನ ಪಕ್ಕದಲ್ಲೇ ಮಲ್ಕೊಂಡಿದ್ದಾನೆ. ನನಗೆ ಕೌಸಲ್ಯ ಭಾಗ್ಯ ನನಗಿಲ್ಲ, ದಶರಥನ ಭಾಗ್ಯ ನನಗಿಲ್ಲ. ಎಷ್ಟೋ ಜನ ಋಷಿಮುನಿಗಳು ಸಾವಿರ ವರ್ಷ ತಪಸ್ಸು ಮಾಡಿದ್ರು ರಾಮ ಸಿಗ್ತಾನೆ ಅನ್ನೋ ನಂಬಿಕೆ ಇಲ್ಲ. ಅಂಥ ರಾಮ ನನ್ನ ಪಕ್ಕದಲ್ಲೇ ಮಲ್ಕೊಂಡಿದ್ದಾನೆ. ವಿಶ್ವಾಮಿತ್ರರ ಮಾತಿದು. ರಾಮ ಸಾಮೀಪ್ಯ, ರಾಮ ಸೌಂದರ್ಯ ಅನುಭವ ನನ್ನ ದೊಡ್ಡ ಭಾಗ್ಯ ಅಂತ ಹೇಳ್ಕೊತಾರೆ. ಅಂಥ ರಾಮ, ಅಂಥ ರಾಮ ಬಂದಿದ್ದಾನೆ. ಕೌಸಲ್ಯ ಸುಪ್ರಜಾ ರಾಮ. ಪೂರ್ವಾ ಸಂಧ್ಯಾ ಪ್ರವರ್ತತೆ. ಬೆಳಗಾಗ್ತಾ ಇದೆಯಪ್ಪ, ಪೂರ್ವದಲ್ಲಿ ಬೆಳಗಾಗ್ತಾ ಇದೆ. ಇದು ಒಂದು ಅದ್ಭುತ ಮಾತು ಸ್ನೇಹಿತರೆ. ಪೂರ್ವ ಸಂಧ್ಯಾ ಪ್ರವರ್ತತೆ ಅಂದ್ರೆ ಇನ್ನ ಬೆಳಗಾಗ್ತಾ ಇದೆ. ಯಾವ ಬೆಳಗದು? ದಯವಿಟ್ಟು ಗಮನಿಸಿ. ಅಯೋಧ್ಯೆ ಬಿಟ್ಟು ಬಂದಿದ್ದಾರೆ, ತಾಟಕಾವನಕ್ಕೆ ಹೋಗ್ತಿದ್ದಾರೆ. ಈಗ ಮುಂದೆ ತಾಟಕಾವನ ಇದೆ, ಹಿಂದೆ ಅಯೋಧ್ಯೆ ಇದೆ. ಅಯೋಧ್ಯೆ ಸಮೃದ್ಧ ರಾಜ್ಯ.
ತಾಟಿಕೆ ರಾಕ್ಷಸರ ರಾಜ್ಯ. ರಾಮ ಒಳ್ಳೆ ಸಮೃದ್ಧವಾದ ರಾಜ್ಯದಿಂದ ತಾಟಿಕೆ ರಾಜ್ಯಕ್ಕೆ ಹೋಗ್ತಿದ್ದಾನೆ, ರಾಕ್ಷಸರ ರಾಜ್ಯಕ್ಕೆ ಹೋಗ್ತಿದ್ದಾನೆ. ಅವ್ರು ಹೊಡಿಬೇಕು, ಹೊಡಿಬೇಕು. ಹೊಡೆದಾಗ್ಲೇ ಮಾತ್ರ ಆ ರಾಕ್ಷಸರ ಅಳಿವು ಆಗ್ತದೆ. ಆಗ ಸತ್ಯವಾಕ್ಯಕ್ಕೆ, ಸತ್ಯ ಕಾಲಕ್ಕೆ ಒಂದು ಹೊಸ ಸೂರ್ಯೋದಯ ಆದಂಗೆ ಆಗುತ್ತೆ. ಅದರಿಂದ ಪೂರ್ವ ಸಂಧ್ಯಾ ಪ್ರವರ್ತತೆ. ನೀನ್ ಹೋಗ್ತಿದ್ಯಲ್ಲಪ್ಪ ಮುಂದೆ, ಅಲ್ಲಿ ಪೂರ್ವ ಸಂಧ್ಯಾ ಆಗ್ಬೇಕು, ಸೂರ್ಯನ ಅವತಾರ ಆಗ್ಬೇಕು, ಸೂರ್ಯನ ಬೆಳಕು ಬರ್ಬೇಕು. ಅದು ಬರೋದು ನಿನ್ನಿಂದ, ನೀನ್ ಬರ್ಬೇಕು. ಆ ತಾಟಕೆಯನ್ನ ಸುಬಾಹು ಮಾರೀಚರನ್ನ ಹೊಡೆದಾಕಿದಾಗ ಇಲ್ಲಿ ರಾಕ್ಷಸರ ಅಳಿವಾಗ್ಬಿಡ್ತದೆ. ಅತ್ಯಂತ ಸಮೃದ್ಧವಾದಂತಹ ದೇಶ ಇದು, ಹಾಳು ಮಾಡ್ಬಿಟ್ಟಿದ್ದಾರೆ ಅವರು, ಹೊಡಿಬೇಕು. ಹೊಡೆದಾಗ ಏನಾಗುತ್ತೆ? ಇದೊಂದು ಸಂಧಿ ಕಾಲ, ಕಾನ್ಫ್ಲೂಯೆನ್ಸ್ ಅದು. ಒಂದ್ ಕಡೆಗೆ ಅಂತ ಸಮೃದ್ಧವಾದದ್ದು ಇಲ್ಲಿ ಹಾಳಾದದ್ದಿದೆ. ನಿಧಾನಕ್ಕಾಗಿ ಹಾಳಾದದ್ದನ್ನು ಕೂಡ ಸಮೃದ್ಧವನ್ನಾಗಿ ಮಾಡಬೇಕು. ಇಲ್ಲಿ ಕೂಡ ಗಾಢಾಂಧಕಾರವಾಗಿದ್ದದನ್ನ ಸರಿ ಮಾಡಬೇಕು. ಅದರಿಂದ ಪೂರ್ವ ಸಂಧ್ಯಾ ಪ್ರವರ್ತತೆ ಅಂದ್ರೆ ಸೂರ್ಯ ಬರ್ತಾನೆ ಅಂತಲ್ಲ, ನೀನು ಸೂರ್ಯನ ಹಾಗೆ ಆ ರಾಕ್ಷಸರ ಕಾಳ ಕತ್ತಲೆಯನ್ನು ಹೊಡೆದು ಹಾಕಿ ಅಲ್ಲಿ ಬೆಳಕನ್ನು ತರ್ಬೇಕು ನೀನು. ಆದ್ರಿಂದ ಹೇಳಪ್ಪ ಮಾರಾಯ, ಕೆಲಸ ಬಹಳ ಇದೆ ನಿಂದು ಅಂತ ಹೇಳ್ತಾರೆ. ಅದರಿಂದ ಸೂರ್ಯ ಲಂಕೆಯಲ್ಲೂ ಬರ್ಬೇಕು, ತಾಟಕಾವನದಲ್ಲೂ ಬರ್ಬೇಕು, ಅದನ್ನ ತಿಳಿಬೇಕು ನೀನು ಅಂತ ಹೇಳ್ತಾರೆ. ಹೀಗಾಗಿ ಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಠ ನರಶಾರ್ದೂಲ. ನೀನು ಸಣ್ಣವನಲ್ಲಪ್ಪ ಮಾರಾಯ, ನೀನು ಸಿಂಹ ಇದ್ದ ಹಾಗೆ, ನರರಲ್ಲಿ ಸಿಂಹ ಇದ್ದ ಹಾಗೆ, ನರಸಿಂಹ ಇದ್ದ ಹಾಗೆ ಹೇಳು ಮೇಲೆ ಹೇಳು, ಇವ್ರನ್ನೆಲ್ಲ ಹೊಡೆದಾಕು. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವ ಮಾನ್ವಿಕಂ. ಅನೇಕ ಮಾಡ್ಬೇಕು, ಪೂಜೆ ಮಾಡ್ಬೇಕು. ಪೂಜೆ ಮಾಡೋದು ನೆಪ ಅದು. ಮುಂದಿನ ಆನ್ಯಕ ಕೆಲಸ ಏನೇ ನಿಂದ ಎದ್ದ ತಕ್ಷಣ ಮಾಡ್ಬೇಕಾದದ್ದು. ಆನ್ಯಕ ಅಂದ್ರೆ ಅದನ್ನ ಅದನ್ನ ಸ್ವಾಹ ಮಾಡ್ಬೇಕು ನೀನು. ಆ ರಾಕ್ಷಸರನ್ನ ಸ್ವಾಹ ಮಾಡಿದಾಗ ಮಾತ್ರ ಸಾಧ್ಯ ಆಗ್ತದೆ. ಏಳ ಮೇಲೆ ನಿನ್ ಕೆಲಸ ದೊಡ್ಡದಿದೆ ಇನ್ಮೇಲೆ ಹೇಳುದು ಹೇಗಂದ್ರೆ, ಇನ್ ಮೇಲೆ ಕೆಲಸ ದೊಡ್ಡದಿದೆಯಪ್ಪ ನಿಂದು, ಇಷ್ಟಕ್ಕೆ ಮುಗಿಲಿಲ್ಲ, ಏಳ ಮೇಲೆ ಅಂತ ಹೇಳ್ದಾಗೆ. ಮೇಲಿನ ಅರ್ಥ ಚೆನ್ನಾಗಿದೆ, ಮಲ್ಕೊಂಡಿದ್ಯಪ್ಪ ಹೇಳಪ್ಪ ಚೆನ್ನಾಗಿದ್ದಿ, ಪೂಜೆ ಮಾಡಿ ಹೇಳು, ಸಂಧ್ಯಾ ವಂದನೆ ಮಾಡು ಅಂತ ಹೇಳ್ದಂಗೆ. ಅದಲ್ಲ ಅದು. ನೀನು ಸೂರ್ಯ, ಆ ರಾಕ್ಷಸ ಶಕ್ತಿಯ ಕಾಳ ಕತ್ತಲೆಯನ್ನು ತೆಗೆದು ಹಾಕಿ ತತ್ವದ ಮತ್ತು ಸತ್ಯದ ಬೆಳಕನ್ನು ಎಲ್ಲ ಕಡೆ ಹರಡಬೇಕಾಗಿದೆ. ಅದಕ್ಕೆ ಪೂರ್ವ ಸಂಧ್ಯಾ ಪ್ರವರ್ತತೆ ಬರ್ತಾ ಇದೆ, ಆ ಸಂಧ್ಯಾಕಾಲ ಬರ್ತಾ ಇದೆ. ಹೇಳ ಮೇಲೆ ಆಹ್ನಿಕ ಮಾಡುವಂದ್ರೇನು, ನಿನ್ನ ಕರ್ತವ್ಯವನ್ನು ನೀನು ಮಾಡು ಅಂತ ಹೇಳುವಂತ ದೊಡ್ಡ ಮಾತದು. ತಿಷ್ಟ ನರಶಾರ್ಧೂಲ ಕರ್ತವ್ಯಂ ದೈವ ಮಾನ್ವಿತಂ ಅಂತ. ಬೆಳಗ್ಗೆ ಎದ್ದು ರಾಜ್ಕುಮಾರ್ ಇಬ್ರು ಎದ್ರು, ಅವರಿಗೆ ಗಾಯತ್ರಿ ಮಂತ್ರ ಮತ್ತೊಮ್ಮೆ ಉಪದೇಶ ಮಾಡಿ ಆಹ್ನಿಕ ಮಾಡೋಕೆ ಅವಕಾಶ ಮಾಡಿಕೊಟ್ರು ವಿಶ್ವಾಮಿತ್ರರು. ಅದಾದ್ಮೇಲೆ ಹೊರಡೋಣ ಬಾಪ, ಇನ್ನ ಮುಂದೆ ಹೊರಡ್ಬೇಕು ಅಂತ ಪ್ರಯಾಣ ಮಾಡ್ಕೊಂಡು ಮುಂದೆ ಬಂದ್ರು. ಎಲ್ಲಿಗೆ ಬಂದ್ರು? ಸರಿಯೂ ನದಿ ಗಂಗಾ ನದಿಯನ್ನ ಸೇರೋ ಜಾಗಕ್ಕೆ ಬಂದ್ರು. ಮೊಟ್ಟ ಮೊದಲನೇ ಬಾರಿಗೆ ರಾಮ ಲಕ್ಷ್ಮಣರಿಗೆ ಗಂಗಾ ನದಿ ದರ್ಶನ ಆಗ್ತದೆ, ರೋಮಾಂಚನ ಆಗ್ಬಿಡ್ತದೆ. ಏನು ಶಿವನ ತಲೆ ಮೇಲಿಂದ ಬಂದಂತಹ ಗಂಗೆ ಅಂತ ನೋಡಿ ಭಾವಾವೇಶ ಬರ್ತದೆ. ಆ ಸಂಗಮ ಕ್ಷೇತ್ರದಲ್ಲಿ ನೋಡ್ತಾರೆ, ಒಂದು ದೊಡ್ಡ ಆಶ್ರಮ ಇದೆ, ಸಾವಿರಾರು ವರ್ಷಗಳಿಂದ ತಪಸ್ವಿಗಳಿದ್ದಾರೆ ಅಲ್ಲಿ.
ತಪಸ್ಸು ನಡೀತಾ ಇದೆ. ಅದು ನೋಡಿ ರಾಮ ಲಕ್ಷ್ಮಣಗೆ ಆಶ್ಚರ್ಯ ಆಯ್ತು, ಆನಂದನೂ ಆಯ್ತು. ವಿಶ್ವಾಮಿತ್ರರು ಕೇಳಿದ್ರಂತೆ, ಇದು ಯಾರ ಆಶ್ರಮ ಇದು? ದೊಡ್ಡ ಪುಣ್ಯಾಶ್ರಮ ಅನ್ಸುತ್ತೆ, ಇಷ್ಟೊಂದ್ ಜನ ಇದ್ದಾರೆ ಇಲ್ಲಿ, ಯಾರಿದ್ದಾರೋ, ಯಾವ್ದದ ಆಶ್ರಮ ಅಂತ ಕೇಳಿದ. ವಿಶ್ವಾಮಿತ್ರ ಎಲ್ಲವೂ ಪರಿಚಯ. ಅವ್ರು ಹೇಳಿದ್ರಂತೆ, ನೋಡಪ್ಪ ಇದು ಯಾರ ಆಶ್ರಮ ಅಂತ ಹೇಳ್ತೇನೆ, ನಿನ್ಗೆ ಆಶ್ಚರ್ಯ ಅನ್ಸ್ಬೋದು, ಇಲ್ಲೇ ಕಂದರ್ಪ ಇದ್ದ ಅಂತ. ಕಂದರ್ಪ ಅಂದ್ರೆ ಯಾರು? ಕಾಮ. ಇಲ್ಲಿ ಕಾಮನ ಆಶ್ರಮ, ಕಾಮ ಇದ್ದ ಇಲ್ಲಿ. ಅವನಿಗೆ ಒಂದು ಅಹಂಕಾರ ಇತ್ತು. ಏನು ಅಂದ್ರೆ, ಯಾರನ್ನಾದ್ರೂ ಮರಳು ಮಾಡ್ಬಿಡ್ತೇನೆ ನಾನು, ನಾನು ಒಂದು ಕಣ್ಣೋಟದಿಂದ ಒಂದು ಬಾಣದಿಂದ ಯಾರನ್ನಾದ್ರೂ ಮನಸ್ಸನ್ನು ವಿಕಾರ ಮಾಡಬಲ್ಲೆ ಅನ್ನೋ ಅಹಂಕಾರ ಇತ್ತು ಅವನಿಗೆ. ಒಂದ್ಸಲ ಸಮಾಧಿ ಸ್ಥಿತಿಯೊಳಗೆ ಈಶ್ವರ ಹೋಗ್ತಾ ಇದ್ದ. ಅವನ್ ಮರುದ್ಗಣ ಎಲ್ಲ, ಅವನ ಶಿಷ್ಯ, ಅವನ ಗಣ ಗಣಗಳೆಲ್ಲ ಹಿಂದೆ ಹೋಗ್ತಾ ಇದ್ರು. ಅವನು ಯಾವಾಗ್ಲೂ ಮಹಾಯೋಗಿ ಶಿವ ಅಂದ್ರೆ. ಅವನು ಧ್ಯಾನಸ್ಥನಾಗಿ ಹೋಗ್ತಿರ್ಬೇಕಾದ್ರೆ ಈಶ್ವರನ ಮನಸ್ಸಲ್ಲಿ ಕಾಮ ವಿಕಾರ ಮಾಡಬೇಕು ಅಂತ ಹೇಳಿ ಈ ಕಂದರ್ಪ ಅಂದ್ರೆ ಕಾಮ ಒಂದು ಬಾಣ ಬಿಟ್ಟ. ಏನೂ ಆಗ್ಲಿಲ್ಲ. ಮತ್ತೊಂದಿಷ್ಟು ಬಾಣ ಬಿಟ್ಟು ಕೆಣಕಿದ ಅವನ. ಕೆಣಕಿದಾಗ ಈಶ್ವರನೇ ಕೋಪ ಬಂತು. ಕಣ್ ತೆಗೆದು ಹುಂಕಾರ ಮಾಡಿ ಅವನು ನೋಡ್ಬಿಟ್ಟ. ನೋಡಿದ ತಕ್ಷಣ ಆ ಕಂದರ್ಪ ಇದ್ನಲ್ಲ ಕಾಮ, ಅವನ ಎಲ್ಲ ದುರ್ಬುದ್ಧಿಯ ಅಂಗಗಳೆಲ್ಲ ಸುಟ್ಟು ಹೋಗ್ಬಿಡ್ತು, ಪೂರಾ ಸುಟ್ಟು ಹೋಗ್ಬಿಡ್ತು. ಅವನ ದೇಹನೇ ಇಲ್ದಂಗ ಆಗ್ಬಿಡ್ತು. ಕಾಮ ಇದ್ದಾನೆ, ಆದ್ರೆ ದೇಹ ಇಲ್ಲ ಅವನಿಗೆ, ಒಂಚೂರು ದೇಹ ಇಲ್ಲ. ಅದಕ್ಕೆ ಅವನ ಹೆಸರು ಅನಂಗ ಅಂತ ಆಯ್ತು. ಅಂಗ ಇಲ್ಲದವನು ಅಂತ, ಯಾವ ಅಂಗಗಳೂ ಇಲ್ಲ ಅವನಿಗೆ. ಅದಕ್ಕೆ ಕಾಮನಿಗೆ ಇನ್ನೊಂದು ಹೆಸರು ಅನಂಗ ಅಂತ. ಅನಂಗ ಆಗ್ಬಿಟ್ಟ. ಮತ್ತೆ ಅವನೇನ್ ಮಾಡ್ಬೇಕು? ಅಂಗವನ್ನ ಈ ಜಾಗದಲ್ಲಿ ತ್ಯಜಿಸಿದ್ರಿಂದ, ಅಂಗವನ್ನ ಕಳ್ಕೊಂಡಿದ್ರಿಂದ ಇದನ್ನ ಅಂಗದೇಶ ಅಂತ ಕರೀತಾರೆ. ಈ ಸರಯು ಮತ್ತು ಗಂಗಾ ನದಿ ಸಂಗಮದಲ್ಲಿರುವಂತಹ ಜಾಗ ಇದೆಯಲ್ಲ, ಯಾವ ಜಾಗದಲ್ಲಿ ಕಾಮ ತನ್ನ ದೇಹವನ್ನ ಕಳ್ಕೊಂಡು ಅನಂಗ ಆದನೋ ಅದಕ್ಕೆ ದೇಶವನ್ನ ಅಂಗದೇಶ ಅಂತ ಕರೀತಾರೆ. ಈಶ್ವರ ತಪಸ್ ಮಾಡ್ತಿದ್ದಂಥ ಪುಣ್ಯಾಶ್ರಮ ಇದು. ಅಲ್ಲಿ ಜನ ತುಂಬಾ ಜನ ಶಿಷ್ಯರಿದ್ದಾರೆ. ಈಶ್ವರನ ಜೊತೆ ತಪಸ್ ಮಾಡಿದವರೆಲ್ಲ ಶಿಷ್ಯರಲ್ಲೇ ಇದ್ದಾರೆ. ಸಾವಿರಾರು ಜನ ತಪಸ್ವಿಗಳಿದ್ದಾರೆ. ಇಲ್ಲಿ ಪಾಪದ ಸೋಂಕೆ ಇಲ್ಲ. ಇಲ್ಲಿ ಈಶ್ವರ ಸ್ಥಳ ಪೂಜೆ ಮಾಡಿದಂತ ಸ್ಥಳ ಇದು, ಧ್ಯಾನ ಮಾಡಿದಂತ ಸ್ಥಳ. ಆದ್ರಿಂದ ಇಲ್ಲಿ ಪಾಪದ ಸೋಂಕೆ ಇಲ್ಲ. ಆದ್ರಿಂದ ಇವತ್ತು ರಾತ್ರಿ ಇಲ್ಲೇ ಉಳ್ಕೊಳ್ಳೋಣಪ್ಪ, ಉಳ್ಕೊಂಡು ನಾಳೆ ಗಂಗಾ ನದಿಯನ್ನ ದಾಟಿ ಮುಂದೆ ಆ ಕಡೆ ಹೋಗ್ಬೇಕು ನಾವು ಅಂತ ಹೇಳ್ತಾರೆ. ಹಾಗೆ ಮಾಡೋಣ ಅಂತಾರೆ. ಅಷ್ಟೊತ್ತಿಗೆ ವಿಶ್ವಾಮಿತ್ರರು ಬರ್ತಾರೆ ಅಂತ ಎಲ್ರಿಗೂ ಗೊತ್ತಾಗಲ್ವಾ? ಯಾವುದೋ ತಪಸ್ವಿ ಓಡಿ ಹೋಗಿ ಗುರುಗಳಿಗೆ ಹೇಳಿದಂತೆ, ಅಯ್ಯೋ ವಿಶ್ವಾಮಿತ್ರರು ಬಂದಿದ್ದಾರೆ. ಅವರೆಲ್ಲ ಓಡಿ ಬಂದ್ರು ಸನ್ಯಾಸಿಗಳು, ಬನ್ನಿ ಬನ್ನಿ ಅಂತ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿ ಇವರಿಗೆಲ್ಲ ಮಲ್ಕೊಳ್ಳೋಕೆ ವ್ಯವಸ್ಥೆಗಳನ್ನ ಮಾಡಿ, ಇಲ್ಲೇ ಮಲ್ಕೊಳ್ಳಿ ಇವತ್ತು, ನಾಳೆ ಬೆಳಗ್ಗೆ ಗಂಗಾ ನದಿ ದಾಟ್ಕೊಂಡು ಹೋಗೋರಂತೆ ಅಂತ ಹೇಳಿದ್ರು. ಅದರಿಂದ ಅತಿ ಸತ್ಕಾರ ಮಾಡಿದ್ರು. ರಾಮ ಲಕ್ಷ್ಮಣರು ಕೂಡ ತುಂಬಾ ಸಂತೋಷ ಪಟ್ರು. ಈಶ್ವರ ಧ್ಯಾನ ಮಾಡಿದಂತ ಜಾಗ ಇದು ಅಂತ ಅಲ್ಲೆಲ್ಲ ಸುತ್ತಾಡಿ ಮನಸ್ಸನ್ನು ಹಗುರ ಮಾಡ್ಕೊಂಡು ರಾತ್ರಿ ಅಲ್ಲೇ ನಿದ್ದೆ ಮಾಡಿದ್ರು. ಅಲ್ಲೊಂದು ಕೆಲಸ ಇತ್ತು. ಇದನ್ನ ದಯವಿಟ್ಟು ನಾವು ಮನೆಯಲ್ಲಿ ಹಿರಿಯರು ತಿಳ್ಕೊಬೇಕಾಗತ್ತೆ ಇದನ್ನ. ದಿನಾಲು ಎಷ್ಟು ದಿವಸ ರಾಮ ಲಕ್ಷ್ಮಣರಲ್ಲಿ ಇದ್ರೋ ವಿಶ್ವಾಮಿತ್ರರ ಜೊತೆಗೆ, ಪ್ರತಿದಿನ ರಾತ್ರಿ ಈ ಮಕ್ಕಳು ಮಲ್ಕೊಳ್ಳುವಾಗ ವಿಶ್ವಾಮಿತ್ರ ಕತೆಗಳನ್ನು ಹೇಳ್ತಾ ಇದ್ರಂತೆ.
ತಮ್ಮ ಕಾಲದ ಕಥೆಗಳನ್ನ, ದೇವತೆಗಳ ಕಥೆಗಳನ್ನ, ಸಾಧನೆ ಕಥೆಗಳನ್ನ, ನೆಗೆಟಿವ್ ಕಥೆ ಒಂದೂ ಇಲ್ಲ, ಎಲ್ಲ ಪಾಸಿಟಿವ್ ಕಥೆಗಳನ್ನ ಹೇಳ್ತಾ ಇದ್ರು. ಇದು ನಾವು ಹಿರಿಯರ ಮನೆಯಲ್ಲಿ ಅರ್ಥ ಮಾಡ್ಕೋಬೇಕು. ಮಲ್ಕೊಳ್ಳುವಾಗ ಪೊಲೀಸ್ ಡೈರಿ ನೋಡಿ ಮಲ್ಕೊಳ್ಳೋದಕ್ಕಿಂತ ನೋಡ್ಕೊಂಡು ಮಲ್ಕೊಂಡ್ರೆ ರಾತ್ರಿಯಲ್ಲಿ ಹೆಣನೇ ಬರ್ತಾವ ಚಿತ್ ಕನಸಲ್ಲೆಲ್ಲ. ಅದ್ರ ಬದಲು ಒಳ್ಳೆ ಚಿತ್ರಗಳನ್ನ, ಒಳ್ಳೆ ಮಾತುಗಳನ್ನ ಕೇಳಿಸುವ ಹಾಗೆ ವಿಶ್ವಾಮಿತ್ರ ಹೇಳ್ತಾರೆ. ಎಷ್ಟು ಚಂದ ಹೇಳ್ತಾರೆ ಗೊತ್ತಾ ಅವರು. ಕರ್ಕೊಂಡು ಹೋದಾಗ ವಿಶ್ವಾಮಿತ್ರರು ಹೇಳುತ್ತಿದ್ದ ಮನೋಹರವಾದ ಕಥೆಗಳನ್ನ ಕೇಳುತ್ತಾ ಆ ರಾಜಕುಮಾರರು ಕಾಮಾಶ್ರಮದಲ್ಲಿ ಸುಖವಾಗಿ ನಿದ್ದೆ ಹೋದರು ಅಂತ ತಿಳ್ಕೋಬೇಕು. ಸುಖವಾಗಿ ನಿದ್ದೆ ಹೋಗ್ಬೇಕಾದ್ರೆ ಒಳ್ಳೆ ಮಾತುಗಳನ್ನ ಕೇಳಬೇಕು. ಅದಕ್ಕೆ ನಮ್ಮಲ್ಲಿ ಹೇಳ್ತೀವಿ ಸಾಮಾನ್ಯವಾಗಿ, ಮಲ್ಕೊಳ್ಳೋದಕ್ಕಿಂತ ಮೊದಲು ಯಾವುದೋ ಒಂದು ಸ್ತೋತ್ರ ಪ್ರಾರ್ಥನೆ ಮಾಡಿ ಆಮೇಲೆ ಮಲ್ಕೊಳ್ಳಿ. ಒಬ್ಬರೇ ಅಲ್ಲ, ಇಡೀ ಪರಿವಾರದವರೆಲ್ಲ ಕೂಡಿ ಒಂದು ಪ್ರಾರ್ಥನೆ ಮಾಡ್ಬೇಕು, ಆಮೇಲೆ ಮಲ್ಕೋಬೇಕು. ಅದಕ್ಕೆ ಇಂಗ್ಲಿಷಲ್ಲಿ ಒಂದು ಮಾತಿದೆ, the family that prays together stays together. ಯಾವ ಪರಿವಾರ ಒಟ್ಟಾಗಿ ಪ್ರಾರ್ಥನೆ ಮಾಡ್ತದೋ ಒಟ್ಟಾಗಿ ಇರ್ತದೆ. ಆ ಪ್ರಾರ್ಥನೆ ಬಹಳ ಮುಖ್ಯ, ಮನಸ್ಸನ್ನು ಹದ ಮಾಡುತ್ತೆ, ನಿದ್ದೆ ಬರುತ್ತೆ. ಹಾಗೆ ಎಲ್ಲಿವರೆಗೂ ವಿಶ್ವಾಮಿತ್ರರ ಜೊತೆಗಿದ್ರೋ ಅಲ್ಲಿವರೆಗೂ ದಿನಾಲು ರಾತ್ರಿ ಮನೋಹರವಾದ ಕಥೆಗಳನ್ನು ವಿಶ್ವಾಮಿತ್ರರು ಹೇಳ್ತಾ ಇದ್ರು ಅನ್ನೋ ಅಲ್ಲಿಗೆ ಇಪ್ಪತ್ತ್ ಮೂರನೇ ಸರ್ಗ ಮುಗೀತದೆ.